ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಆಕಾಂಕ್ಷಿಗಳೇ, ಇಂದಿನ ವಿಡಿಯೋದಲ್ಲಿ 30,000 ಶಿಕ್ಷಕರ ನೇಮಕಾತಿ ಹೋರಾಟಕ್ಕೆ Spardhakashi Academy Bengaluru ಮತ್ತು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘ ಇವರ ವತಿಯಿಂದ ಇದೀಗ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡಲಿದ್ದು, ಸೊ ಅದರಲ್ಲಿ ನಿಮಗೆ ಯಾರಿಗೆಲ್ಲ ಸಾಧ್ಯವಾಗುತ್ತೋ, ಸೊ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರೋ, ಸೊ ನಿಮಗೆ ಸಾಧ್ಯವಾದರೆ ಈ ಹೋರಾಟದಲ್ಲಿ ಕೈ ಜೋಡಿಸಿ. ಸೊ ನಿಮ್ಮ ಬೆಂಬಲ ಈ ಹೋರಾಟಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಏನಕ್ಕೆ ಅಂತಂದರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ ಕಳೆದ 10 ವರ್ಷಗಳಿಂದ ಯಾವುದೇ ರೀತಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಸೊ ಇದೀಗ ಮೊನ್ನೆ 4,000 ಹುದ್ದೆಗಳನ್ನು, PST ಹುದ್ದೆಗಳನ್ನು ನಾವು ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದ್ರು. ಆದರೆ ಅಷ್ಟರಲ್ಲಿ ಅದನ್ನ ಒಳ ಮೀಸಲಾತಿ ಎಂಬ ನೆಪ ಇಟ್ಕೊಂಡು ಮತ್ತೆ ಅದನ್ನ ಮುಂದೂಡಿದ್ದಾರೆ. ಸೊ ಮತ್ತೆ ಇದು ಕೇವಲ ಜನವರಿ ಅಷ್ಟರಲ್ಲೇ ಮುಗಿಯುತ್ತಾ ಅನ್ನೋದಾದ್ರೆ, ಮುಗಿದರೂ ಸಹ ನೇಮಕಾತಿ ಮಾಡ್ಕೊಳ್ಳುವಂತ ಯಾವುದೇ ರೀತಿಯ ಸೂಚನೆಗಳು ಹೊರಬೀಳ್ತಾ ಇಲ್ಲ. ಏನಕ್ಕೆ ಅಂತಂತಂದ್ರೆ, ಸೊ ಈಗೆಲ್ಲ ಏನು ಪಂಚಭಾಗ್ಯಗಳನ್ನು ಕೊಟ್ಟಿದ್ದಾರೋ, ಸೊ ಅದರಿಂದ ರಾಜ್ಯದ ಬೊಕ್ಕಸ ಖಾಲಿ ಆಗಿದೆ. ಅದಷ್ಟೇ ಅಲ್ಲದೆ ಏನು 2022ರಲ್ಲಿ ಒಂದು ಶಿಕ್ಷಕರ ನೇಮಕಾತಿಯಾಗಿತ್ತು, ಸೊ ಅದರ ಸಂಪೂರ್ಣ ನೇಮಕಾತಿ ಇನ್ನೂ ಒಂದು ಕಂಪ್ಲೀಟ್ ಆಗಿಲ್ಲ. ಇನ್ನೂ ಅದರ ಕೋರ್ಟ್ ಕೇಸ್ ನಡೀತಾನೆ ಇದೆ ಎಂಬುದನ್ನು ನಿಮ್ಗೆ ಗೊತ್ತೇ ಇದೆ. ಅದಷ್ಟೇ ಅಲ್ಲದೆ ಸೊ ಈಗ ಕೆಲವೊಂದು ಶಾಲೆಗಳಲ್ಲಿ ಕೇವಲ ಒಬ್ಬೊಬ್ಬ ಶಿಕ್ಷಕರಿದ್ದಾರೆ. ಇನ್ನೂ ಕೆಲವು ಶಾಲೆಗಳನ್ನ ಈಗ ಮುಚ್ಚುತ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಶಿಕ್ಷಕರ ನೇಮಕಾತಿ ಮಾಡಿಲ್ಲ ಅಂದ್ರೆ ಸರ್ಕಾರಿ ಶಾಲೆಗಳು ಎಲ್ಲಿ ಉಳಿತವೆ? ಅದಷ್ಟೇ ಅಲ್ಲದೆ ದಿನದಿಂದ ದಿನಕ್ಕೆ ಪದವಿಯನ್ನ ಮುಗಿಸಿ B.Ed ಮುಗಿಸಿದವರ ಸಂಖ್ಯೆ ಸಹ ಹೆಚ್ಚಾಗ್ತಾ ಇದೆ. ಇನ್ನು ಕೆಲವು ಶಿಕ್ಷಣ ಆಕಾಂಕ್ಷಿಗಳಿಗೆ ವಯಸ್ಸಿನ ಒಂದು ತೊಂದರೆ ಸಹ ಎದುರಾಗ್ತಾ ಇದೆ. ಸೊ ಈ ಎಲ್ಲಾ ಕಾರಣಗಳನ್ನ ಇಟ್ಕೊಂಡು ತಕ್ಷಣ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಕಾರಣ ಏನಂತಂದ್ರೆ, ಶಿಕ್ಷಕರ ಕೊರತೆಯಲ್ಲಿ ಕರ್ನಾಟಕ ರಾಜ್ಯ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿದೆ ಎಂಬುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅದಕ್ಕಾಗಾದರೂ ಸಹ ತಕ್ಷಣ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಬೇಕು ಎಂಬ ಒಂದು ಅತಿ ದೊಡ್ಡ ಹೋರಾಟದಲ್ಲಿ ನೀವು ಸಹ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಸೊ ಇದರ ದಿನಾಂಕ 13/12/2024, ಅಂತಂದ್ರೆ 13ನೇ ತಾರೀಕು ಇದೇ ಡಿಸೆಂಬರ್ 2024ರಂದು ಶುಕ್ರವಾರದ ಬೆಳಗಿನ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ Spardhakashi Academy Bengaluru ಮತ್ತು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘ, ಸೊ ಇವೆರಡರ ವತಿಯಿಂದ ಈ ಬೃಹತ್ ಹೋರಾಟವನ್ನು ನಡೆಸ್ತಿದ್ದು, ಸೊ ಇದರಲ್ಲಿ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ಸಹ ಕೈ ಜೋಡಿಸಬೇಕೆಂದು ಕೇಳ್ಕೊಳ್ತಾ, ಸೊ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.